Hi friends, welcome back to Yakshith Natural Vlogs YouTube channel. ಹೇಗಿದ್ದೀರಾ ಫ್ರೆಂಡ್ಸ್? I hope ನೀವೆಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಬುಧವಾರದ ಬೆಳಗ್ಗೆನೇ ಲಾಗ್ನ ಶುರು ಮಾಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಇನ್ನು ಇವತ್ತು ಊರಿಗೆ ಹೊರಟೋ ದಿನ. ಸೊ ನಾನು ಯಾವ ರೀತಿ ಏನೆಲ್ಲ ಇಂಪಾರ್ಟೆಂಟ್ ವಸ್ತುಗಳನ್ನ ತೊಗೊಂಡು ಬ್ಯಾಗ್ ಪ್ಯಾಕ್ ಮಾಡಿಕೊಂಡೆ, ಎಷ್ಟೆಲ್ಲ ಐಟಮ್ಸ್ನ ತೊಗೊಂಡೋದೆ, ಜೊತೆಗೆ ಏನೆಲ್ಲ ತುಂಬಾ ಇಂಪಾರ್ಟೆಂಟು ನಾವು ಟ್ರಾವೆಲಿಂಗ್ ಮಾಡುವಾಗ ತೊಗೊಂಡೋಗಬೇಕು. ಇವಾಗ ಮಕ್ಕಳಿರೋ ಮನೇಲಿ ಏನು ಇಂಪಾರ್ಟೆಂಟು, ಡೈಪರ್ ಆಗಿರ್ಬೋದು, ವೆಟ್ ವೈಪರ್ ಆಗಿರ್ಬೋದು, ಅದೆಲ್ಲ ಬಿಟ್ಟು ಏನು ತುಂಬಾ ಇಂಪಾರ್ಟೆಂಟ್ ವಸ್ತು ಅನ್ನೋದನ್ನ ನಾನು ಇವತ್ತಿನ ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಫ್ರೆಂಡ್ಸ್, ನನ್ನ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇವತ್ತು ಬೆಳಗ್ಗೆನೇ ಎದ್ದು ಬಾಗಿಲನ್ನ ತೊಳೆದು ಹಾಗೆ ಜೊತೆಗೆ ನಾನಿಲ್ಲ ಅರಿಶಿನ ಬಾಗಿಲಿಗೆ ಹಚ್ತಾ ಇದ್ದೀನಿ. ಇದು ತುಂಬಾ ಒಳ್ಳೆಯದು ಅಂತೆ. ಬಾಗಿಲಿಗೆ ಅರಿಶಿನ ಬಳಿಯೋದ್ರಿಂದ ಒಂದು ಅದೃಷ್ಟ, ಅಂದರೆ ಮನೆಗೆ ಯೋಗ ಬರುತ್ತೆ, ತುಂಬಾ ಒಳ್ಳೆಯದು, ಮನೆಗೂ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಅರಿಶಿನ ಹೊಸ್ಲಿಗೆ ಹಚ್ಚಿ ನಾನು ಇದನ್ನು ಹೆಚ್ಚಾಗಿ ನಾನು ಯಾವತ್ತಿನ ದಿನ ಯೂಸ್ ಮಾಡ್ತೀನಿ ಅಂದರೆ ಮಂಗಳವಾರ ಮತ್ತು ಶುಕ್ರವಾರ ನಾನು ಈ ಅರಿಶಿನ ಬಳಿತೀನಿ. ಬಟ್ ಇವತ್ತು ಊರಿಗೆ ಹೋಗ್ತಾ ಇರೋದ್ರಿಂದ ಇನ್ನು ಶುಕ್ರವಾರ ನಾನು ಇಲ್ಲಿರೋದಿಲ್ವಲ್ಲ, ಸೊ ಹಾಗಾಗಿ ಮನೆ ಬಾಗಿಲಿಗೆ ಇವತ್ತೇ ಅರಿಶಿನ ಬಳಿದು ಒಂದು ಸಿಂಪಲಾದ ರಂಗೋಲಿನೂ ಸಹ ಹಾಕ್ಕೊಂಡಿದ್ದೇನೆ. ನೀವು ನೋಡ್ತಾ ಇರ್ಬೋದು ನೋಡಿ. ಹಾಗೆ ಫ್ರೆಂಡ್ಸ್, ಇನ್ನು ನೆಕ್ಸ್ಟ್ ನನ್ನ ವರ್ಕ್ ಬಂದುಬಿಟ್ಟು ಕುಕ್ಕಿಂಗು. ಸೊ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ಇನ್ನು ಮನೆಯೆಲ್ಲ ನೀಟಾಗಿ ಕಸ ಹೊಡೆದು ನನ್ನ ಕುಕ್ಕಿಂಗ್ನ ಶುರು ಮಾಡ್ಕೊತಾ ಇದ್ದೀನಿ. ಹಾಗೆ ನಾನು ಯಾವಾಗಲೂ ನಾನು ಕುಕ್ಕಿಂಗ್ ಶುರು ಮಾಡೋಕ್ಕಿಂತ ಮುಂಚೆ ಕೌಂಟರ್ ಟಾಪ್ನ ಕ್ಲೀನ್ ಮಾಡಿಕೊಂಡ್ರೆ ನಾನು ನೆಕ್ಸ್ಟ್ ವರ್ಕ್ನ ಶುರು ಮಾಡೋದು. ಹಾಗೆ ಫ್ರೆಂಡ್ಸ್, ಇವತ್ತು ಊರಿಗೆ ಹೋಗ್ತಿರೋದ್ರಿಂದ ನಾನು ಇವತ್ತು ಅಂದರೆ ಒಂದು 2 ಡೇಸ್ವರೆಗಾದರೂ ಸಾಂಬಾರು ಇರಬೇಕು. ಸೊ ಹಾಗಾಗಿ ನಾನು ಹುರುಳಿಕಾಳನ್ನ ಹಾಕಿ ಬಸ್ಸಾರನ್ನ ಮಾಡ್ತಾಯಿದ್ದೀನಿ. ಇದು ಒಂದು 2-3 ಡೇಸ್ವರೆಗೂ ತಿನ್ಬೋದು ಫ್ರೆಂಡ್ಸ್. ಇದನ್ನು ನಾವು ಬಿಸಿ ಮಾಡಿದಷ್ಟು ತುಂಬ ರುಚಿಯಾಗಿರುತ್ತೆ. ಸೊ ಹಾಗಾಗಿ ಇದನ್ನು ಹೇಗೆ ಮಾಡೋದು ಅಂತೇಳಿ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೀನಿ. ಇನ್ ಕೇಸ್ ಇವಾಗ ಊರಿಗೆ ಹೋಗೋ ಹೆಣ್ಮಕ್ಳಿರ್ತಾರೆ, ಸೊ ಹಸ್ಬೆಂಡ್ ಮನೇಲಿದ್ದಾಗ ಅವರಿಗೆ ಈ ರೀತಿ ಒಂದು ಸಾಂಬಾರನ್ನ ಮಾಡಿಟ್ಟರೆ ಅವರು 2-3 ಡೇಸ್ವರೆಗೂ ನೀವು ತಿನ್ಕೊಬೋದು. ಹೆಲ್ತಿಗೂ ಸಹ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗೆ ಫ್ರೆಂಡ್ಸ್, ಇನ್ನು ಬಕೆಟಲ್ಲಿರುವಂಥ ಪಾತ್ರೆ ಎಲ್ಲ ಇದ್ವಲ್ಲ, ಬಕೆಟಲ್ಲಿ ನೀರು ನಿಂತ್ಕೊಂಡ್ಬಿಡುತ್ತೆ. ನಮ್ಮ ಬಕೆಟಲ್ಲಿ ಪಾತ್ರೆನ ದಬ್ಬಾಕಿದಾಗ ನೀರು ಹೋಗುವಂಥ ಬಕೆಟಲ್ಲ, ನಾರ್ಮಲ್ ಬಕೆಟು. ಸೊ ಅದರಲ್ಲಿ ನಾನು ಪಾತ್ರೆ ತೊಳೆದಿರೋ ಪಾತ್ರೆ ಎಲ್ಲ ಎತ್ತಿಟ್ಕೊಂಡ್ಬಿಡ್ತೀನಿ. ಸೊ ಹಾಗಾಗಿ ನಾವು ಊರಿಗೆ ಹೊರಡ್ತಾ ಇದ್ದೀನಲ್ಲ, ನೀರು ನಿಂತಿರೋ ಜಾಗದಲ್ಲೇ ನಿಂತಿದ್ದರೆ ನಾನಿದ್ದರೆ ನೀರನ್ನ ಚೆಲ್ಕೊಳ್ತಾ ಇರ್ತೀನಿ. ಬಟ್ ನಾನಿಲ್ಲ ಅಂದರೆ ನೀರು ಇರುತ್ತಲ್ವ, ತೊಳೆದಿರೋ ಪಾತ್ರೆ ನೀರೆಲ್ಲ ಇರುತ್ತಲ್ಲ, ಸೊ ಅದು ಸ್ಮೆಲ್ ಬಂದುಬಿಡುತ್ತೆ. ಇನ್ನು ಪಾತ್ರೆಯಲ್ಲಿ ಜಾಸ್ತಿ ಹೊತ್ತು ನೀರು ನಿಂತರೆ ಏನಾಗುತ್ತೆ ಅಂತ ನಮ್ಮ ಹೆಣ್ಮಕ್ಳಿಗೆ ಗೊತ್ತೇ ಇರುತ್ತೆ. ಸೊ ಹಾಗಾಗಿ ಎಲ್ಲನೂ ನೀಟಾಗಿ ಈ ಥರ ಜೋಡಿಸ್ಕೊಂಬಿಟ್ಟೆ. ಹಾಗೆ ಫ್ರೆಂಡ್ಸ್, ಇನ್ನು ಇಲ್ಲಿ ಸಾಂಬಾರು ಮಾಡಲಿಕ್ಕೆ ನಾನು ಮೊದಲಿಗೆ ಹುರುಳಿಕಾಳನ್ನ ಒಂದು 2 ಕಪ್ಪಷ್ಟು, ಅಂದರೆ ಸಣ್ಣದು 2 ಕಪ್ಪಷ್ಟು ಹುರುಳಿಕಾಳನ್ನ ತೊಗೊಂಡಿದ್ದೀನಿ. ಅದಕ್ಕೆ ಈಗ ಉಪ್ಪನ್ನು ಹಾಕಿ ನಾನು ಲಿಡ್ನ ಕ್ಲೋಸ್ ಮಾಡಿ 3 ವಿಸಲ್ ಕೂಗಿಸ್ಕೊಳ್ತೀನಿ. ನನ್ನ ಕುಕ್ಕರಲ್ಲಿ ಹುರುಳಿಕಾಳು ಬೇಯಲಿಕ್ಕೆ 3 ವಿಸಲ್ ಸಾಕಾಗುತ್ತೆ ಫ್ರೆಂಡ್ಸ್. ಈಗ ನೋಡಿ, ಹುರುಳಿಕಾಳು ಪೂರ್ತಿಯಾಗಿಯೂ ಬೆಂದಿಲ್ಲ, ಹಾಗೆ ಅರ್ಧ ಬರ್ಧನೂ ಬೆಂದಿಲ್ಲ, ಒಂದು ಮೀಡಿಯಮ್ ಇದರಲ್ಲಿ ಬೆಂದ್ಕೊಂಡಿದೆ. ನೀವು ನೋಡ್ತಾ ಇರ್ಬೋದು ನೋಡಿ, ಚೆನ್ನಾಗಿದೆ, ಸಾಕು. ಇಷ್ಟು ಕ್ವಾಂಟಿಟಿಲಿ ನಾವು ಒಗ್ಗರಣೆ ಮಾಡ್ಕೋಬೇಕು ಪಲ್ಯನ. ಹಾಗೆ ಈಗ ಒಂದು ಮಿಕ್ಸಿ ಜಾರಿಗೆ ಒಂದು ಸಣ್ಣ ಚಿಪ್ಪಿನಷ್ಟು ತೆಂಗಿನ ತುರಿ, ಹಾಗೆ 1.5 ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಜೊತೆಗೆ ಒಂದು ಟೊಮೊಟೊ, ಇಷ್ಟನ್ನು ಹಾಗೆ ಒಂದು ದೊಡ್ಡ ಟೊಮೊಟೊ, ದೊಡ್ಡ ಈರುಳ್ಳಿ ನಾನು ತೊಗೊಂಡಿದ್ದೀನಿ ಇಲ್ಲಿ ಹಾಕ್ಬಿಟ್ಟು. ಹಾಗೆ ಫ್ರೆಂಡ್ಸ್, ಇನ್ನು ನಿಂಬೆಹಣ್ಣು ಗಾತ್ರಕ್ಕಿಂತ ಸ್ವಲ್ಪ ದೊಡ್ಡದಷ್ಟು ಹುಣಸೆಹಣ್ಣು, ಜೊತೆಗೆ ನಾನಿಲ್ಲಿ ಸ್ವಲ್ಪ ಅಕ್ಕಿ, ಹಾಗೆ 1 ಸ್ಪೂನಷ್ಟು ಜೀರಿಗೆ, 1 ಸ್ಪೂನಷ್ಟು ಮೆಣಸಿನ ಕಾಳು, ಜೊತೆಗೆ ನಾನಿಲ್ಲಿ ಬೇಯಿಸಿ ತಗೊಂಡಿರುವಂಥ ಹುರುಳಿಕಾಳು ಇದೆಯಲ್ಲ ಫ್ರೆಂಡ್ಸ್, ಇದನ್ನು ನಾನಿಲ್ಲಿ 1.5 ಅಂದರೆ ಸಾಂಬಾರು ಸೌಟು ಇದೆಯಲ್ಲ, ಅದರ 1.5 ಸೌಟಷ್ಟು ನಾನು ಹುರುಳಿಕಾಳನ್ನ ಸೇರಿಸ್ಕೊಂಡು ನೀರನ್ನ ಹಾಕಿ ನುಣ್ಣಗೆ ರುಬ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ಇನ್ನು ಅಷ್ಟರಲ್ಲಿನ ಹುರುಳಿಕಾಳು ಬೆಂದಿರೋ ಹುರುಳಿಕಾಳಿಗೆ ಒಗ್ಗರಣೆ ಕೂಡ ಮಾಡ್ಕೋಬೇಕು. ಇನ್ನು ಹುರುಳಿಕಾಳು ರಸನ ಇದೆಯಲ್ಲ, ಅದನ್ನು ಸಾಂಬಾರಿಗೆ ಆ್ಯಡ್ ಮಾಡಬೇಕಲ್ವ, ಸೊ ಹಾಗಾಗಿ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ನೀರನ್ನು ಕಾಳನ್ನ ಸಪ್ರೇಟ್ ಮಾಡಿಕೊಂಡು. ಹಾಗೆ ಫ್ರೆಂಡ್ಸ್, ಇನ್ನು ಚಟ್ನಿ ಕೂಡ ರುಬ್ಕೊಂಡಿದ್ದಾಗಿದೆ. ಇನ್ನು ನಾವು ಆ ಚಟ್ನಿಗೆ ಒಗ್ಗರಣೆ ಮಾಡಿಕೊಂಡ್ರೆ ಆಯಿತು. ಸಾಂಬಾರು ಕೂಡ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಂದ್ಸಲ ಟ್ರೈ ಮಾಡಿ. ಹುರುಳಿಕಾಳಿಂದ ನೀರಿಂದ ಮಾಡಿರ್ತೀವಲ್ಲ, ತುಂಬಾ ಚೆನ್ನಾಗಿರುತ್ತೆ. ಸೊ ನೀವೇನಾದರೂ ತವ್ರ ಮನೆಗೆ ಹೋಗ್ಬೋದು ಅಥವಾ ಯಾವುದೇ ರೀತಿಯ ಫಂಕ್ಷನ್ಗಳಿದ್ರೆ ಖಂಡಿತ ಒಮ್ಮೆ ಟ್ರೈ ಮಾಡಿ. ಫೈನಲಿ ನಾನು ಒಗ್ಗರಣೆ ಮಾಡ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ ಸಾಂಬಾರನ್ನ. ಹಾಗೆ ನೀವು ನೋಡ್ತಾ ಇರ್ಬೋದು ನೋಡಿ, ಸಾಂಬಾರು ಕೂಡ ರೆಡಿ ಆಯಿತು. ಈಗ ನಾನು ಇದನ್ನು ನನ್ನ ಮಗನಿಗೆ ಊಟ ಮಾಡ್ಸೋಣ ಅಂತೇಳಿ ಸ್ವಲ್ಪ ರೈಸ್ನ ಹಾಕಿ ತಿನ್ಸೋಣ ಅಂತ ಬಂದಿದ್ದೀನಿ. ಹಾಗೆ ಫ್ರೆಂಡ್ಸ್, ಇನ್ನು ಮನೆ ಕೆಲಸನೂ ಕೂಡ ನಂದು ಕಂಪ್ಲೀಟ್ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ಇನ್ನೂ ನಾನು ಎಷ್ಟೇ ಕೆಲಸ ಮಾಡಿದ್ರು ಕೂಡ ಹೀಗೆ ಮಾಡ್ಬೋದು, ಹೀಗೆ ಮಾಡಬೇಕು, ಇನ್ನೂ ಮಾಡಬೇಕು. ಹಾಗೆ ಫ್ರೆಂಡ್ಸ್, ಇನ್ನು ಕಸ ಹಾಕೋದೆಲ್ಲ ಇತ್ತು, ಇನ್ನು ಕಸದವ್ರು ಕೂಡ ಬಂದಿಲ್ಲ. ಸೊ ಅದು ಕೂಡ ಇತ್ತು ಕೆಲಸ ಅಂತಲೇ ಹೇಳ್ಬೋದು. ಸಾಂಬಾರು ನೋಡಿ ಮರ್ತೇ ಹೋಗ್ಬಿಟ್ಟಿದ್ದೀನಿ, ಇನ್ನೂ ಕುದೀತಾನೆ ಇದೆ, ಆಫ್ ಮಾಡ್ಕೊಳ್ತೀನಿ. ಸ್ವಲ್ಪ ಊರಿಗೆ ಹೋಗುವಾಗ ಏನೆಲ್ಲ ತೊಗೊಂಡೋಗ್ಬೇಕು ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ದೆ. ಹಾಗೆ ಫ್ರೆಂಡ್ಸ್, ನಾನು ಏನೆಲ್ಲ ತೊಗೊಂಡು ಹೋಗ್ತಾ ಇದ್ದೀನಿ ಅಂತಂದರೆ ನೋಡಿ, ಈ ಥರದೊಂದು ದೊಡ್ಡದು ನಂದು ಒಂದು ವೆನಿಟಿ ಬ್ಯಾಗ್ ಇದೆ. ಅಂದರೆ ನಾನು ನನ್ನ ಮಗು ಹೊರಟಿರೋದ್ರಿಂದ ಸಿಂಪಲ್ಲಾಗಿ ನನಗೆ ಜಾಸ್ತಿ ವೆಯ್ಟು ಇರಬಾರ್ದಲ್ವ, ಸೊ ಹಾಗಾಗಿ ಇನ್ನು ನನ್ನ ಮಗನಿಗೆ ಒಂದು 3ರಿಂದ 4 ಚಡ್ಡಿ, ಒಂದು 2-3 ಟೀ ಶರ್ಟು ಅಲ್ಲಿದೆ ಅಮ್ಮನ ಮನೇಲಿ ಮಸ್ತಾಗಿದ್ದಾವೆ ಇರಲಿ ಅಂತೇಳಿ. ಜೊತೆಗೆ ನಾನೊಂದು ಸ್ಟೋಲ್ನು ಕೂಡ ತೊಗೊಂಡು ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಮಳೆಗಾಲ ಆಗಿರೋದ್ರಿಂದ ಸ್ಟೋಲು, ಜೊತೆಗೆ ನನ್ನ ತಂಗಿ ಒಂದು ಟಾಪ್ ಹೇಳಿದ್ರು ಅದು, ಹಾಗೆ ನನ್ನ ಮಗಂದು ಸ್ವೆಟ್ರು, ಟೋಪಿ, ಇದು ಕಂಪಲ್ಸರಿ ಇರಲೇಬೇಕು. ಈಗ ಮಳೆಗಾಲ ಆಗಿರೋದ್ರಿಂದ ಸ್ವೆಟ್ರು ಟೋಪಿ ಇರಲೇಬೇಕು. ಸೊ ಹಾಗಾಗಿ ಅದನ್ನು ಕೂಡ ತೊಗೊಂಡು ಹೊರಡ್ತಾ ಇದ್ದೀನಿ. ಇನ್ನು ಈ ಕಡೆ ಏನು ಇಟ್ಟಿದ್ದೀನಲ್ಲ ಅದು ಹಾಕೊಳ್ಳಿಕ್ಕೆ ಬಟ್ಟೆನ ಸೈಡಿಗೆ ಇಟ್ಟಿದ್ದೀನಿ ನಾನು. ಫ್ರೆಂಡ್ಸ್, ಈ ಬ್ಯಾಗಂತೂ ತುಂಬಾ ಚೆನ್ನಾಗಿದೆ. ನಾನು ಬ್ಯಾಂಗ್ಳೂರಲ್ಲಿರುವಾಗ ನಾನು ಇದನ್ನು ತೊಗೊಂಡಿದ್ದು. ಸೊ ಇವತ್ತು ಇದು ಯೂಸ್ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ಇನ್ನೂ ತುಂಬಾ ಇಂಪಾರ್ಟೆಂಟ್ ವಸ್ತು ಏನಪ್ಪ ಅಂತಂದರೆ, ಮಕ್ಕಳನ್ನ ನಾವೆಲ್ಲೇ ಜೊತೇಲಿ ಕರ್ಕೊಂಡು ಹೋಗ್ತಿದ್ದೀವಿ ಅಂದರೆ ಈ ಥರ ಔಷಧಿಗಳಿರ್ತಾವಲ್ಲ, ಕೆಮ್ಮು, ಶೀತ, ಜ್ವರದ್ದು, ಇದು ತುಂಬಾ ಇಂಪಾರ್ಟೆಂಟ್ ಫ್ರೆಂಡ್ಸ್. ಈಗ ಡೈಪರ್ ತೊಗೊಂಡು ಹೋಗ್ತೀವಿ, ವೆಟ್ ವೈಪರ್ ತೊಗೊಂಡು ಹೋಗ್ತೀವಿ, ಅದೆಲ್ಲ ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ಈ ಮೂರು ಥಿಂಗ್ಸ್ ಇದೆಯಲ್ಲ, ಇದು ತುಂಬಾ ಇಂಪಾರ್ಟೆಂಟು. ಸೊ ಹಾಗಾಗಿ ನಾನು ಕೂಡ ಇದನ್ನು ತೊಗೊಂಡೆ. ಹಾಗೆ ನನ್ನ ಮಗಂದು ಪೌಡರು, ಕಣ್ಕಪ್ತ ಕೂಡ ತೊಗೊಂಡೆ.
ಫ್ರೆಂಡ್ಸ್, ನಾವು ಕೂಡ ಊರಿಗೆ ಹೊರಟು. ನಾನು ಜೀನ್ಸ್ನ ವೇರ್ ಮಾಡಿದ್ದೀನಿ. ಸೊ ಹಾಗೆ ಫ್ರೆಂಡ್ಸ್, ಇನ್ನು ಟೈಮ್ ಕೂಡ 11:30 ಆಗ್ತಾಯಿದೆ. ಸೊ ನನಗೆ ತಿಪಟೂರು ಟ್ರೈನ್ ಮಿಸ್ ಆಯಿತು ಶಿವಮೊಗ್ಗಕ್ಕೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾನು ಇವಾಗ ಬಸ್ಸಿಗೆ ಹೋಗ್ತಾ ಇದ್ದೀನಿ. ಇನ್ನು ನನ್ನ ಹಸ್ಬೆಂಡು ಬ್ಯುಸಿ ಇರೋದ್ರಿಂದ, ಸೊ ನಮ್ಮ ಬ್ಯಾಡ್ ಲಕ್, ನಮ್ಗೆ ಬಿಟ್ಟು ಬರೋಕ್ಕೆ ಬರ್ತಾಯಿಲ್ಲ ಅವರು. ಇರಲಿ, ಪರವಾಗಿಲ್ಲ, ಎಲ್ಲ ಟೈಮ್ ಒಂದೇ ಥರ ಇರಲ್ಲ. ಸೊ ಹಾಗೆ ಫ್ರೆಂಡ್ಸ್, ಇನ್ನು ನನ್ನ ಮಗನೂ ಕೂಡ ರೆಡಿಯಾಗಿದ್ದಾನೆ. ಅವನು ನೋಡಿ ಗೊಂಬೆ ಗೊಂಬೆ ತಗೊಂಡು ಸೊಂಟದಲ್ಲಿ ಇಟ್ಕೊಂಡು ಓಡಾಡ್ತಾವನೆ ಅಲ್ಲ ಮಗನೇ. ಸೊ ಹಾಗೆ ಫ್ರೆಂಡ್ಸ್, ಜನ ಐಬ್ರೋ ಮಾಡಿಸ್ದೆ ಊರಿಗೆ ಹೋಗ್ಬೇಕು ಅಂತೇಳಿ. ಚೆನ್ನಾಗಿ ಮಾಡಿಲ್ಲ, ಇಲಿ ಇಲಿ ಮರಿತ ಕಿತ್ ಇಲಿ ಕಷ್ಟ ತಿಂದಂಗೆ ಆಗ್ಬಿಟ್ಟೈತೆ. ಸೊ ಹಾಗೆ ಫ್ರೆಂಡ್ಸ್, ಹೊರಡ್ತಾ ಇದ್ವಿ. ಟೈಮ್ ಕೂಡ ಆಯಿತು. ನಾನು ಇಷ್ಟೆಲ್ಲ ಮನೆ ಕ್ಲೀನಿಂಗು ಮತ್ತು ಅವತ್ತು ಮಾಡಿದ್ರು ಕೂಡ ತುಂಬ ಕೆಲಸ ಇತ್ತು, ಎಲ್ಲ ಮಾಡಿ ಹೊರಡ್ತಾ ಇದ್ದೀನಿ. ಬಾಯ್, ಸಿಗ್ತೀನಿ.
ಹಾಗೆ ಫ್ರೆಂಡ್ಸ್, ಇನ್ನು ಹೊರಟ್ವು ನಾವು. ಇನ್ನು ನಾನು ಅರಸೀಕೆರೆ ಅಂದರೆ ನಾನು ತಿಪ್ಟೂರಿಂದಲೇ ಬಸ್ನ ಕ್ಯಾಚ್ ಮಾಡಿ ಡೈರೆಕ್ಟ್ ಬಸ್ ಭದ್ರಾವತಿ ಬಸ್ನ ತೊಗೊಂಡು ಶಿವಮೊಗ್ಗ ಹೋಗೋ ಬಸ್ಸು ಹತ್ತಿದ್ದೀನಿ. ಹಾಗೆ ಫ್ರೆಂಡ್ಸ್, ಇನ್ನು ನನ್ನ ಮಗನಿಗೆ ಅದೇ ಔಷಧಿ ಹೇಳಿದ್ನಲ್ಲ, ತುಂಬಾ ಇಂಪಾರ್ಟೆಂಟು. ಯಾರೇ ಆದ್ರೂ ಅಷ್ಟೇ ಟ್ರಾವೆಲಿಂಗ್ ಮಾಡುವಾಗ ಮೆಡಿಷನ್ ಮಾತ್ರ ತೊಗೊಂಡೋಗಿ, ಯಾಕೆಂದರೆ ವೆದರ್ ಚೇಂಜ್ ಆಗುತ್ತೆ, ಮಕ್ಕಳು ಹೇಗೆ ಅಂತ ಹೇಳೋಕ್ಕಾಗಲ್ಲ. ಶೀತ ಆಗಿರ್ಬೋದು, ಕೆಮ್ಮಾಗಿರ್ಬೋದು, ಮೆಡಿಷನ್ ಇದ್ದರೆ ತುಂಬಾ ಒಳ್ಳೆಯದು, ಆ ಟೈಮಿಗೆ ಹಾಕೋಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೇ ಇರುತ್ತೆ, ಬಟ್ ಗೊತ್ತಿಲ್ಲದವ್ರಿಗೆ ಹೆಲ್ಪ್ಫುಲ್ ಆಗಲಿ ಅಂತೇಳಿ ತಿಳಿಸ್ಕೊಟ್ಟೆ. ಜೊತೆಗೆ ಒಂದು ಪೌಡ್ರು, ಕಣ್ಕಪ್ಪು, ಕ್ರೀಮ್ ಎಲ್ಲ ಇತ್ತು, ಅದನ್ನು ಸಹ ತೊಗೊಂಡು ಹೊರಟಿದ್ದೀನಿ. ಹಾಗೆ ಇನ್ನು ನನ್ನ ಮಗ ಅಂತೂ ತುಂಬಾ ತಲೆ ಹರಟೆ ಮಾಡ್ತಿದ್ದ. ಬಸ್ಸಲ್ಲಂತೂ ಸ್ವಲ್ಪ ಹೊತ್ತು ಸುಮ್ಮನೆ ಕೂರ್ತಾ ಇರಲಿಲ್ಲ. ಜೊತೆಗೆ ಇನ್ನು ಫ್ರೆಂಡ್ಸ್, ಇನ್ನು ಭದ್ರಾವತಿಗೆ ಬಂದ್ವು. ಭದ್ರಾವತಿ ಬಂದು ಭದ್ರಾವತಿ ಬಸ್ನ ಕೂಡ ಹತ್ತಿದ್ವು. ಮಳೆ ನೋಡಿ ಭದ್ರಾವತಿಲಿ ಭಾರಿ ಜೋರಾಗಿ ಮಳೆ ಬರ್ತಾಯಿತ್ತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು. ಇನ್ನು ನನ್ನ ತಮ್ಮಲ್ಲಿ ಬರ್ತೀನಿ ಅಂತೇಳಿ ನಮ್ಮನ್ನ ರಿಸೀವ್ ಮಾಡ್ಕೊಂಡು ಮನೆಗೆ ಕರ್ಕೊಂಡು ಹೋದ.
Welcome back. ಹಾಗೆ ಫ್ರೆಂಡ್ಸ್, ಇನ್ನು ಫೈನಲ್ ಆಗಿ ಜರ್ನಿ ಕೂಡ ಮುಗೀತು. ಆ್ಯಕ್ಚುಲಿ ನಾನು ಅಷ್ಟು ಎಷ್ಟೊತ್ತಿಗೆ ಹೊರಟಿದ್ದು, 12 ಗಂಟೆಗೆ ಹೊರಟಿದ್ದು ಅನಿಸುತ್ತೆ. ಇಲ್ಲಿ ಬರೋಷ್ಟರಲ್ಲಿ ಟೈಮ್ ಆಯಿತು ಫ್ರೆಂಡ್ಸ್. ನಾನು ಕರೆಕ್ಟಾಗಿ ಟೈಮ್ ನೋಡ್ಕೊಂಡಿಲ್ಲ. ಸೊ ಬಂದು ಒಂದು ಅರ್ಧ ಗಂಟೆ ಆಯಿತು.
ಸೊ ಫ್ರೆಂಡ್ಸ್, ಇನ್ನು ಫೈನಲಿ ರೀಚ್ ಆದ್ವಿ, ಅಮ್ಮನ ಮನೆಗೆ ಬಂದ್ವಿ. ಇನ್ನು ಅಮ್ಮ ಹಸು ಇದಾವಲ್ಲ ಇಲ್ಲಿ, ಹಸು ನೋಡ್ಕೊಂಡು ಹೋಗಿದ್ದಾರೆ. ಸೊ ಬರ್ತಾರೆ. ಹಾಗೆ ಫ್ರೆಂಡ್ಸ್, ಇನ್ನು ನಾವು ಕೂಡ ಡ್ರೆಸ್ ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗಿ, ಹಾಗೆ ಅಮ್ಮ ಇವತ್ತು ನಾವು ಬರ್ತೀವಿ ಅಂತಲೇ ಸ್ಪೆಷಲ್ಲಾಗಿ ಚಿಕನ್ ಸಾರು ಮಾಡಿದೆ. ಅಮ್ಮ ಬಿಸಿ ಬಿಸಿ ಅನ್ನ ಮಾಡಿ ಚಿಕನ್ ಸಾರು ಮಾಡಿದ್ಯಂತೆ. ಸೊ ಊಟನ ಮುಗಿಸ್ಕೊಳ್ತೀವಿ. ಹಾಗೆ ನನ್ನ ಮಗನಿಗೂ ಸಹ ಊಟನ ಮಾಡ್ತೀವಿ. ಟೈಮ್ ಕೂಡ ಆಯಿತು, ಸಂಜೆ ಆಯಿತು. ಸೊ ಊಟನ ಬೆಳಗ್ಗೆ ನಾವು ತಿನ್ಕೊಂಬಂದಿದ್ದು. ಸೊ ಹೊಟ್ಟೆ ಹಸಿವಾಗ್ತಿದೆ, ಊಟನ ಮಾಡಿಕೊಂಡು. ಸೊ ಇಲ್ಲಿ ಚಿಕನ್ ಸಾರು ಇದೆ. ಇಲ್ಲಿ ಬೆಕ್ಕಿದೆಯಲ್ಲ ನೋಡಿ, ಇಲ್ಲಿ ಬೆಕ್ಕು ಕಾಣಿಸ್ತಾ ಇಲ್ಲ, ಬ್ಲರ್ ಆಗ್ತಾ. ನನ್ನ ಮಗ ಇಲ್ಲಿ ಬೆಕ್ಕಿದೆಯಲ್ಲ, ಸೊ ಹಾಗಾಗಿ ಆ ಥರ ಕಲ್ಲು ದಬಾಕಿ ಮುಚ್ಚಿಟ್ಟಿದ್ದಾರೆ. ಈಗ ಅಮ್ಮ ಬರೋ ಟೈಮು. ಫ್ರೆಂಡ್ಸ್, ಲಾಗ್ನ ಸಹ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಅಮ್ಮನ ಮನೇಲಿ ಮೊದಲನೇ ಡೇ ಹೇಗಿರುತ್ತೆ ಅಂತೇಳಿ. ಸೊ ನಾಳೆ ಸಿಗೋಣ ಅಂತ ಹೇಳ್ತಾ, ಹಾಗೆ ಫ್ರೆಂಡ್ಸ್, ನನ್ನ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಸಿಗೋಣ ನಾಳಿನ ಲಾಗ್ನೊಂದಿಗೆ. ಅಲ್ಲಿವರೆಗೂ ನಿಮ್ಗೆಲ್ರಿಗೂ ಬಾಯ್, ಟೇಕ್ ಕೇರ್.